ॐ श्री राघवेन्द्राय नमः।
पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।
ಶ್ರೀ ಗುರು ರಾಘವೇಂದ್ರ ನಮಃ. ಸ್ನೇಹಿತರೆ, ನಮ್ಮ ಗುರು ರಾಘವೇಂದ್ರ ಟಿವಿಯಲ್ಲಿ ಇವತ್ತು rayaru ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ಹೊತ್ತು ತಂದಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ರಾಯರನ್ನು ನಂಬಿದರೆ ತನ್ನ ಭಕ್ತರಿಗಾಗಿ rayaru ಒಂದಲ್ಲ ಒಂದು ತನ್ನ ಇರುವಿಕೆಯನ್ನು ಅವರು ತೋರಿಸ್ಕೊಳ್ತಾರಂತೆ. ಒಂದಲ್ಲ ಒಂದು ರೀತಿಯಲ್ಲಿ ಅವರು ತಮ್ಮ ಭಕ್ತರಿಗೆ ಸೂಚನೆಗಳನ್ನು ನೀಡ್ತಾರಂತೆ. ಅದೇ ರೀತಿಯಲ್ಲಿ ಇವತ್ತು rayaru ಒಂದು ಪವಾಡವನ್ನು ಮಾಡಿದ್ದಾರೆ. ಆ ಪವಾಡದ ವಿಡಿಯೋವನ್ನು ಕೂಡ ನಾನು ನಿಮ್ಗೆ ಹಾಕ್ತಾ ಇದ್ದೀನಿ. ಹಾಗೆ ಅದೆಲ್ಲ ಹೇಗಾಯಿತು ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ರಾಯರ ಭಕ್ತರು ವಿಡಿಯೋವನ್ನು ನೋಡ್ತಾ ಇದ್ರೆ ಆ ವಿಡಿಯೋನ ಲೈಕ್ ಮಾಡ್ತಾ ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ರಾಯರನ್ನು ನಂಬಿದ್ರೆ ಅವರು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಒಂದು ಅನುಗ್ರಹವನ್ನು ಕೊಡ್ತಾರೆ, ಒಂದು ಸೂಚನೆಯನ್ನು ಕೊಡ್ತಾರೆ. ಒಳ್ಳೇದು ಮಾಡ್ತಾ ಇದೆ ಅಂತಂದಾಗ ಒಂದು ಸೂಚನೆ ಅನ್ನೋದು ಬಂದೇ ಬರುತ್ತೆ ಸ್ನೇಹಿತರೆ. ಕೆಲವೊಮ್ಮೆ ಅದು ಯಾರಿಗೂ ಗ್ರಹಿತ ಗ್ರಹಿಸದ ರೀತಿಯಲ್ಲಿ ಅದೇನಾಗ್ಬಿಡುತ್ತೆ, ಬರುತ್ತೆ. ಆದರೆ ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಮೊಬೈಲ್ ಆಗಿರ್ಬೋದು, ಇನ್ನಿತರೆ ಒಂದು ಏನಿದೆ ಅದರಲ್ಲಿ ನಾವು ಕ್ಯಾಪ್ಚರ್ ಮಾಡಿಬಿಡ್ತೇವೆ ಅಂತ ವೀಡಿಯೋಸ್ನ. ಇವತ್ತು ಅಂತಹದ್ದೇ ಏನಿದೆ rayaru ಮಾಡಿರುವಂತಹ ಒಂದು ಪವಾಡ ಮೊಬೈಲ್ನಲ್ಲಿ ಕ್ಯಾಪ್ಚರ್ ಆಗಿದೆ ಸ್ನೇಹಿತರೆ. ಇವರು ಶಿವಲೀಲಾ ಅಂತ ಹೇಳ್ಬಿಟ್ಟು ಹೆಣ್ಣುಮಗಳು, ಅವರು ಮೂಲತಃ ಬೆಳಗಾವಿಯವರು, ಅಲ್ಲಿ ವಿಲೇಜ್ನಲ್ಲಿ ಇರ್ತಾರೆ. ಈಗಾಗಲೇ ನಾನು ಈಗ ಹೇಳ್ತಾ ಇರುವಂಥ ಸುದ್ದಿ ಸಾಕಷ್ಟು ಟಿ ವಿಗಳಲ್ಲಿ ಕೂಡ ಬಂದ್ಬಿಟ್ಟಿದೆ. ಈಗ ಬೆಳಗ್ಗೆಯಿಂದ ಅದು ಪ್ರಸಾರ ಆಗ್ತಾ ಇದೆ ಸ್ನೇಹಿತರೆ. ನಾನಾದರೂ ಕೂಡ ನಮ್ಮ ರಾಯರ ಭಕ್ತರಿಗೋಸ್ಕರ ಮತ್ತು ಆ ಒಂದು ಭಕ್ತ ಏನಿದಾರಲ್ಲ ಅವರು ನಮ್ಮ ಹತ್ರನೇ ಒಂದು ರಾಯರ ವಿಗ್ರಹ ಆಗಿರಬಹುದು, ಮತ್ತು ತುಳಸಿ ಮಾಲೆ ಪ್ರತಿಯೊಂದು ಕೂಡ ನನ್ನ ಹತ್ರನೇ ತೊಗೊಂಡಿರುವಂಥದ್ದು, ಬೃಂದಾವನ ಎಲ್ಲ ಕೂಡ. ಆ ಒಂದು ವಿಶೇಷ ಅಭಿಮಾನ ನನ್ನಲ್ಲಿ ಹೆಚ್ಚಿಗೆ ಇದೆ. ಯಾಕಂತಂದರೆ ನಮ್ಮ guru raghavendra T V subscribers ಅಂತಂದರೆ ನನಗೆ ಒಂದು ಸ್ವಲ್ಪ ಹೆಮ್ಮೆ ಜಾಸ್ತಿ ಅನ್ಸುತ್ತೆ. ಎಲ್ಲ ರಾಯರ ಭಕ್ತರು ಒಂದೇ, ನಾವೆಲ್ಲ ಒಂದೇ, ಆದರೂ ಕೂಡ ನಮ್ಮ ಸಬ್ಸ್ಕ್ರೈಬರ್ ಅಂದರೆ ಮತ್ತೊಂದಷ್ಟು ನನಗೆ ಖುಷಿ ಅನಿಸುತ್ತೆ. ಆ ಕಾರಣದಿಂದ ನಾನು ಇವತ್ತು ವಿಡಿಯೋ ಮಾಡಲೇಬೇಕು ಅಂತ ಎಷ್ಟೇ ಬ್ಯುಸಿ ಇದ್ರೂ ಕೂಡ ವಿಡಿಯೋ ಮಾಡಲೇಬೇಕಪ್ಪ ಅಂತ ಹೇಳಿಬಿಟ್ಟು ತುಂಬ ಒಂದು ಸಮಯದ ಒತ್ತಡ ಇದ್ದರೂ ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ಕೆಲಸ ಕಾರ್ಯವನ್ನು ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ರಾಯರಿಗೋಸ್ಕರ, ನಿಮಗೋಸ್ಕರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ, ಆಕೆ ಏನಿದೆ ಒಂದು ಮಂತ್ರವನ್ನು ಹೇಳ್ಕೊಂಡು ಏನಿದೆ ವಿಡಿಯೋವನ್ನು ಅಂದರೆ ಮೊಬೈಲ್ನ ಕೈಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಿರ್ತಾರೆ. ಆಗ ದೀಪ ಏನಿದೆ ನೋಡಿ ಸ್ನೇಹಿತರೆ, ಅದು ಸರಿಯುತ್ತೆ ಆ ಕಡೆಯಿಂದ ಈ ಕಡೆಗೆ. ರಾಯರ ಒಂದು ಅನುಗ್ರಹ, ಅವರು ಒಂದು ಗೊತ್ತಾಗಲ್ಲ, ಅಂದರೆ ಇದು ಏನೋ ಒಂದು ರೀತಿಯಲ್ಲಿ ಅನ್ಕೊತಾರೆ, ಇಲ್ಲ ಬಿಡಿ ಇದು ಏನೋ ಆಗಿದೆ ಅಂತ. ಆದರೆ ಇದೊಂದು ದೀಪ ಸರಿಯೋದು ಅಂದ್ರೆ ಏನು ಆ ಮಂತ್ರವನ್ನು ಹೇಳಬೇಕಾದ್ರೆ ಅಲ್ವಾ ಸ್ನೇಹಿತರೆ. ಇದಾಗಲೇ ಎಲ್ಲ ಒಂದು ದೃಶ್ಯಗಳು ಕೂಡ ಆಗಲೇ ಒಂದು ಟಿ ವಿಯಲ್ಲಿ ಕೂಡ ಪ್ರಸಾರ ಆಗ್ತಾ ಇದೆ. ಯಾಕಂತಂದರೆ ಮಾಧ್ಯಮದಲ್ಲಿ ಪ್ರಸಾರ ಆಗಬೇಕಂತಂದರೆ ಸುಮ್ಮನೆ ಸುಮ್ಮನೆ ಯಾರೂ ಒಂದು ಅದನ್ನು ಪಬ್ಲಿಷ್ ಮಾಡಲ್ಲ. ಅದರ ಹಿಂದೆ ಒಂದು ಏನಿದೆ ಸತ್ಯತೆ ಇದ್ದರೆ ಮಾತ್ರನೇ ಅದರಲ್ಲಿ ಬರುವಂತಹದ್ದು. ಮತ್ತು ಅವರನ್ನು ಕೂಡ ನಾನು ಫೋನ್ ಮಾಡಿ ವಿಚಾರಿಸಿ ಕೇಳಿದೆ, ಅವರು ಕೂಡ ಇಲ್ಲ ಈ ರೀತಿ ಒಂದು ಪವಾಡ ಆಯಿತು ಅಂತ ಹೇಳ್ಕೊಂಡ್ರು. ಬಹಳ ಸಂತೋಷ ಆಯಿತು ಸ್ನೇಹಿತರೆ. ಈ ಒಂದು ದೀಪ ಜರುಗುವಂತಹದ್ದು ಅಥವಾ ನಾವೇನೋ ಒಂದು ದೀಪವನ್ನು ಹಚ್ಚಿದಾಗ ಅದರಲ್ಲಿ ರಾಯರ ರೂಪ ಮೂಡುವಂತಹದ್ದು, ಈ ರೀತಿ ಸಾಕಷ್ಟು ಒಂದು ಪವಾಡಗಳು ಆಗ್ತಾ ಇರುತ್ತೆ. ಅದೆಲ್ಲವೂ ಕೂಡ ನಮ್ಮ ಭಕ್ತಿಗೆ ಮೆಚ್ಚಿ rayaru ಅಲ್ಲಿ ಇನ್ಸ್ಟೆಂಟಾಗಿ ಅದೇನೇ ಒಂದು ತ್ವರಿತವಾಗಿ ಅಲ್ಲಿ ಒಂದು ಸೂಚನೆಯನ್ನು ಕೊಟ್ಟಂತಹದ್ದು ಸ್ನೇಹಿತರೆ. ಈ ಒಂದು ಏನಿದೆ ನಿಮ್ಗೆ ಅನ್ನಿಸ್ಬೋದು, ಇದರಲ್ಲಿ ಏನಪ್ಪ ಇದೆ ದೀಪ ಸರಿತಲ್ಲ ಅಂತ. ಸ್ನೇಹಿತರೆ, ಇದನ್ನು ಸಾಮಾನ್ಯವಾಗಿ ಅನ್ಕೊಂಬೇಡಿ. ರಾಯರ ಮಂತ್ರವನ್ನು ಹೇಳಬೇಕಾದ್ರೆ ಹೂ ಪ್ರಸಾದ ಬೀಳುವಂತಹದ್ದು ಅಥವಾ ದೀಪದಲ್ಲಿ ರಾಯರ ಒಂದು ಏನಿದೆ ಛಾಯೆ ಮೂಡುವಂತಹದ್ದು, ಈ ರೀತಿ ಎಲ್ಲ ಏನು ಸೂಚನೆಗಳು ಬರ್ತಲ್ಲ ಅದೆಲ್ಲ ನಮ್ಮ ಮನೇಲಿ ರಾಯರ ಸಂಚಾರ ಇದೆ ಅಂತ ಹೇಳ್ಬಿಟ್ಟು ಒಂದು ತೋರಿಸ್ಕೊಡುತ್ತೆ, ಓಕೆನಾ. ಆ ಕಾರಣದಿಂದ ಇದು ತುಂಬ ಒಂದು ಒಳ್ಳೆಯದು, ಒಳ್ಳೆಯ ಸೂಚನೆ ಅಂತಲೇ ಹೇಳ್ಬಿಟ್ಟು ಹೇಳ್ಬೋದು. ಸಾಕಷ್ಟು ಜನಕ್ಕೆ rayaru ಒಂದು ಹೂವಿನ ಪ್ರಸಾದವನ್ನು ಕೊಟ್ಟಿರಬಹುದು, ಅವರಿಗೆಲ್ಲ ತೊಗೊಂಡ್ರವ್ರಿಗೆ ಒಳ್ಳೆಯದಾಗಿರಬಹುದು, ಕೆಲವ್ರಿಗೆ ಆಗ್ದಲೇ ಇರ್ಬೋದು. ಆದರೆ ಅದರಿಂದ ಅನೇಕ ಕಾರಣಗಳು ಕೂಡ ಇರುತ್ತೆ. ಅದು ಯಾಕೆ ಅಂತ ನಾನು ಸಾಕಷ್ಟು ಬಾರಿ ಹೇಳಿದ್ದೇನೆ ಸ್ನೇಹಿತರೆ. ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಇವರ ಶಿವಲೀಲಾ ಅವರ ಒಂದು ಏನಿದೆ, ಇವರ ಮನೆಯಲ್ಲಿ ಆಗಿರುವಂತಹ ಒಂದು ಮಿರಾಕಲ್ ಏನಿದೆ, ನಿಜವಾಗ್ಲೂ ಒಂದು ಮೈ ರೋಮಾಂಚನ ಆಗುತ್ತೆ. ಅವರದನ್ನು ನನಗಾಗ್ಲೇ ಕಳಿಸ್ಕೊಟ್ರು ವಿಡಿಯೋನ. ನಾನು ಅದನ್ನು ಒಂದು ಏನಿದೆ ಇವತ್ತು ಮಾಡಲೇಬೇಕು, ಇವತ್ತೇ ಮಾಡಬೇಕು, ನಮ್ಮ ಗುರುವಾರ ಏನಿದೆ ಇನ್ನು ಎಲ್ಲ ರಾಯರ ಭಕ್ತರಿಗೆ ಗೊತ್ತಾಗಬೇಕು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಅಂತ ಹೇಳ್ಬಿಟ್ಟು ನಾನು ಒಂದು ವಿಡಿಯೋನ ಇವಾಗ ಅಪ್ಲೋಡ್ ಮಾಡಿ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ರಾಯರ ಭಕ್ತರು ಇದ್ದೀರಿ, ಈ ವಿಡಿಯೋನ ಲೈಕ್ ಮಾಡಿ, ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಆಕೆ ಏನು ಹೇಳಿದ್ದಾರೆ ಒಂದೆರಡು ನಿಮಿಷಗಳ ಕಾಲ ಅದನ್ನು ಕೇಳಿ ಸ್ನೇಹಿತರೆ.
ಸ್ಟಾರ್ಟ್ ಮಾಡಿದೆ. ಈ ಮಂತ್ರ ಸ್ಟಾರ್ಟ್ ಮಾಡಿದ್ಮೇಲೆ ಆ ಕಡೆ ದೀಪ ಆ ಕಡೆ ಸರ ಸರದ್ ಬಿಡ್ತು. ಆಮೇಲೆ ಕೆಳಗೆ ಬಿದ್ದಿದ್ರೆ ಮತ್ತೆ ನಾನು ತೆಗೆದ ವಾಪಸ್ ಅಲ್ಲೇ ಇಟ್ಟೆ. ಮತ್ತೆ ಎರಡನೇ ಸಲನು ಹಂಗ ಸರಿತದ.